ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ವತಿಯಿಂದ ಐವತ್ತರಿಂದ ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡುವ ರೈತರು ಹದಿನೆಂಟರಿಂದ ಹತ್ತೊಂಬತ್ತರಲ್ಲಿ ಅಕ್ರಮ ಸಕ್ರಮದ ಫಾರ್ಮ್ ನಂಬರ್ ಐವತ್ತೇಳರ ಅಡಿಯಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ರೈತರು ಅರ್ಜಿಗಳನ್ನು ಸಲ್ಲಿಸಿರುತ್ತಾರೆ. ಹತ್ತು ಸಾವಿರ ಅರ್ಜಿಗಳು ತಿರಸ್ಕೃತಗೊಂಡಿವೆ. ಕರ್ನಾಟಕ ರಾಜ್ಯದ ಅಕ್ರಮ ಸಕ್ರಮ ವಿ ಏ ಡಬ್ಲ್ಯೂ ಜಮೀನಿಗೆ ಮಾರ್ಗಸೂಚಿ ಇಲ್ಲವೆಂದು ತಿರಸ್ಕೃತ ಮಾಡಿರುತ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಬಹುದೊಡ್ಡ ಅನ್ಯಾಯವಾಗುವುದು ಸಂಡೂರು ತಾಲೂಕಿಗೆ ಮಾತ್ರ. ಸಂಡೂರು ತಾಲೂಕು ಅರೆ ಮಲೆನಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶ. ಹಾಗಾಗಿ ವಿ ಡಬ್ಲ್ಯೂ ಜಮೀನು ಉಳುಮೆ ಮಾಡುವಂತಹ ರೈತರು ಸರಿಸುಮಾರು ಹತ್ತು ಸಾವಿರ ರೈತರು ಇದ್ದಾರೆ. ಸಂಡೂರು ತಾಲೂಕಿಗೆ ಗುಡ್ಡಗಾಡು ಅರೆ ಮಲೆನಾಡು ಪ್ರದೇಶವಾಗಿರುವುದರಿಂದ ಪ್ರತ್ಯೇಕವಾದ ಮಾರ್ಗಸೂಚಿ ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಸಂಡೂರು ತಾಲೂಕಿನ ಎಸ್ಸಿ, ಎಸ್ಟಿ ಹಾಗೂ ಹಿಂದುಳಿದ ವರ್ಗ ಬಡ ರೈತರಿಗೆ ಅನುಕೂಲವಾಗುವುದು. ಈ ಉದ್ದೇಶಕ್ಕಾಗಿ ನಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ದೊಡ್ಡ ಚಳುವಳಿಯನ್ನ ಮಾಡಿ ಸಂಡೂರು ತಾಲೂಕಿನ ರೈತರಿಗೆ, ಸಾಗುವಳಿ ಮಾಡುವಂತಹ ರೈತರಿಗೆ ಪಟ್ಟ ಮಂಜೂರು ಆಗುವ ತನಕ ನಿರಂತರ ಹೋರಾಟಗಳನ್ನು ಮಾಡುತ್ತಿರುತ್ತೇವೆ. ಕರ್ನಾಟಕ ರಾಜ್ಯ ಸರ್ಕಾರ ಎ ಡಬ್ಲ್ಯೂ ಅನಾದಿನ ಜಮೀನಿಗೆ ಮಾರ್ಗಸೂಚಿ ನೀಡುತ್ತದೆ. ಸಾಗುವಳಿ ಮಾಡುವ ರೈತರ ಜಮೀನು ಪರಿಶೀಲಿಸಿ ಸಭೆಗಳನ್ನು ಕರೆದು ರೈತರಿಗೆ ಪಟ್ಟವನ್ನು ನೀಡಬೇಕು. ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಸಾಗುವಳಿ ಮಾಡುವ ರೈತರ ರಿಪೋರ್ಟ್ ಅನ್ನು ಡಿಸೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿ ಕೊಡಬೇಕೆಂದು ಹೇಳಿದ್ದರು. ಆದರೆ ನಿರ್ಲಕ್ಷ್ಯವಾಗಿದೆ. ಇನ್ನು ಹದಿನೈದು ದಿನಗಳ ಒಳಗೆ ಸಾಗುವಳಿ ಮಾಡುವ ರೈತರ ಜಮೀನಿಗೆ ಹೋಗಿ ರಿಪೋರ್ಟ್ಗಳನ್ನು ಮಾಡದಿದ್ದಲ್ಲಿ ಅನಿರ್ದಿಷ್ಟ ಕಾಲ ಧರಣಿಯನ್ನ ಮಾಡಲಾಗುವುದು ಎಂದು ಮಾನ್ಯ ಸಂಡೂರು ತಹಶೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷರು ಪರಶುರಾಮಪ್ಪ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯ ಸಹ ಕಾರ್ಯದರ್ಶಿ ವಿ ಎಸ್ ಶಂಕರ್ ಅಂತಾಪುರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಬಳ್ಳಾರಿ ಜಿಲ್ಲಾಧ್ಯಕ್ಷರು ದೇವೇಂದ್ರಪ್ಪ, ಬಳ್ಳಾರಿ ಜಿಲ್ಲೆ ಉಪಾಧ್ಯಕ್ಷರು ಬಸವರಾಜ್, ಮಲ್ಲೇಶ್, ಅನೇಕ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಪದಾಧಿಕಾರಿಗಳು ಹಾಗೂ ಬಳಿ ಮಾಡುವ ರೈತರು ಸೇರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ, ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣಕ್ಕೆ ಜೈ ರೈತರೇ, ಜೈ ಜೈ.
ಮುತ್ತೈದರು ಎರಡೆರಡು ತಲೆಮಾರುಗಳಲ್ಲಿ ಆ ಭೂಮಿಗಳನ್ನು ಮಾಡುತ್ತಾ ಜೀವನ ಸಾಧನೆ ಮಾಡ್ಕೊಂತ ಬಂದು ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಎಲ್ಲರಿಗೆ ಊಟ ಹಾಕ್ತಕ್ಕಂಥ ಒಬ್ಬ ರೈತ ಇವತ್ತು ಆ ರೈತನಿಗೆ ನಮ್ಮನ್ನ ಮಾಡ್ಕೊಂತ ತಿನ್ನಕ್ ಬಿಡ್ತಾ ಇಲ್ಲ ಅಂತಂದ್ರ ಇದು ಎಂತ ಸರ್ಕಾರ ರೀ? ಇದು ಸರ್ಕಾರ ಬೇಕಾ ಇದು ನಮಗೆ? ಸರ್ಕಾರದ ಹುನ್ನಾರಗಳು ಮಾಡಿ ಇವಾಗ ಹೇಳಿದ್ರಲ್ಲ ನಮ್ಮ ಸ್ನೇಹಿತರು, ಆ ಹುಕ್ಕಮ್ಮೋ ಈ ಹುಕ್ಕಮ್ಮೋ ಬಗರ್ ಹುಕ್ಕಮ್ಮ ಅಂತಂದೇಳಿ ಬಂಡವಾಳಶಾಹಿಗಳಿಗೆ ಮಾರ್ತಕ್ಕಂಥ ಅವರಿಗೆ ಕೊಡ್ತಕ್ಕಂಥ ಹುನ್ನಾರಗಳನ್ನ ಮಾಡಿ ಸಂಡೂರು ತಾಲೂಕಿನಲ್ಲಿ ಕಾನೂನು ಬೈತ ಅಥವಾ ಬೇರೆ ಜಿಲ್ಲೆಗಳಲ್ಲಿ ಕಾನೂನು ಐತಂತಕ್ಕಂಥದ್ದು ಅಧಿಕಾರಿಗಳಾಗಿರ್ಬೋದು, ಇಲ್ಲಿ ನಮ್ಮ ರೈತರಾಗಿರ್ಬೋದು, ಯಾರೇ ಆಗಿರ್ಲಿ ಇದನ್ನ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರಬೇಕಾಗಿದೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ದುಡಿದು ಅನ್ನ ಹಾಕ್ತಕ್ಕಂಥವ್ರಿಗೆ ಇಷ್ಟು ನೀವು ಮೋಸ ಮಾಡ್ತೀರಿ ಅಂದ್ರೆ ಇನ್ನು ನಾಳೆ ಮುಂಜಾನೆ ಪೇಪರ್ ತಿಂತೀರ ನೀವೆಲ್ಲರೂ. ಹಸುವಾದ ತಕ್ಷಣ ಕೊಡ್ತಕ್ಕಂಥದ್ದು ಅನ್ನ, ಅನ್ನನೇ ಇಲ್ಲ ಅಂದ್ಮೇಲೆ ಇನ್ನೇನ್ ಮಾಡ್ತೀರಿ? ಇದೇ ರೀತಿ ಮಾಡ್ಕೊಂತ ಹೋದ್ರೆ ಭೂಮಿ ಉಳಿಮೆ ಮಾಡ್ಲಾರ್ದಂತ ರೈತರು ಆಗ್ಬಿಡ್ತಾರೆ. ಇನ್ನ ಐದು ವರ್ಷದ ಒಳಗಾಗಿ ಭೂಮಿ ಇದ್ದರೆ ಸಾಹುಕಾರ, ಭೂಮಿ ಇದ್ದರೆ ಊಟ, ಭೂಮಿ ಇದ್ರೆ ಜನಗಳಿಗೆ ಊಟ ಸಿಗ್ತಕ್ಕಂಥದ್ದು ಇನ್ನ ದಿನಮಾನಗಳಲ್ಲಿ ಏನು ದೂರ ಇಲ್ಲ. ದಯವಿಟ್ಟು ನಾವು ನಿಮ್ಗೆ ಹೇಳ್ತಾ ಇದೀವಿ, ತಿಳುವಳಿಕೆ ಇಲ್ಲ. ಏನೇ ಬರಲಿ ಏನೇ ಬರಲಿ ಸುತ್ತಾಕ್ತೀವಿ, ಬಿತ್ತಿ ನಿಮಗೆ ಬೆಳೆದು ಅನ್ನ ಹಾಕ್ತಕ್ಕಂಥ ಶಕ್ತಿ ನಮ್ಮ ರೈತರಲ್ಲಿ ಬರ್ತಕ್ಕಂಥೇಳಿ ನನ್ನ ಎರಡು ಮಾತು
ಕೊಡುವಂತ ಹುನ್ನಾರ ಮಾಡ್ತಿದ್ದೀರಿ. ರೈತರನ್ನು ರೊಚ್ಚಿಗೆಬ್ಬಿಸಬೇಡ್ರಿ. ಇಲ್ಲಿಯವರೆಗೆ ರೈತರು ತಾಳ್ಮೆಯಿಂದ ಇದ್ದಾರೆ. ದಯವಿಟ್ಟು ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇನ್ನ ಕೇವಲ ಹದಿನೈದರಿಂದ ಇಪ್ಪತ್ತೈದು ದಿನದ ಒಳಗೆ ಹತ್ತು ಸಾವಿರ ರೈತ ರೈತರ ಅರ್ಜಿಗಳನ್ನು ಹಾಕಿರುವಂತ ಎಲ್ಲ ರೈತರು ಉಳುಮೆ ಮಾಡಿಕೊಂಡು ಜೀವನ ಮಾಡಿಕೊಂಡು ಬರುವಂತ ಭೂಮಿಗಳದು. ದಯವಿಟ್ಟು ನಿಮಗೆ ಮತ್ತೊಂದಟ್ಟು ಉಗ್ರವಾಗಿ ಉಗ್ರ ಹೋರಾಟ ಮಾಡುವವರಿಗೆ ನೀವು ಬಿಡಬೇಡ್ರಿ. ನಮ್ಮೆಲ್ಲ ರೈತರಿಗೆ ಸಾಗುವಳಿ ಮಾಡುವಂತ ರೈತರಿಗೆ ಪಟ್ಟ ಕೊಡುವ ವ್ಯವಸ್ಥೆಯನ್ನು ಮಾಡಬೇಕೆಂದು ನಾವೆಲ್ಲರೂ ತಾಳ್ಮೆಯಿಂದ ಇನ್ನೊಂದು ಇನ್ನೊಮ್ಮೆ ಕೇಳ್ಕೊಳ್ತಿದ್ದೇವೆ. ಅದನ್ನು ಬಿಟ್ಟು ಬಂಡವಾಳಶಾಹಿಗಳಿಗೆ, ಕಾರ್ಖಾನೆಗಳಿಗೆ ಕೊಡುವುದು ಹುನ್ನಾರವನ್ನು ಬಿಟ್ಟು ಮೊದಲು ರೈತರಿಗೆ ಪಟ್ಟ, ಸಾಗುವಳಿ ಪಟ್ಟ ನೀಡಬೇಕಂತ ನಮ್ಮೆಲ್ಲರ ಪದಾಧಿಕಾರಿಗಳು ಹಾಗೂ ಹುಚ್ಚನಹಳ್ಳಿ ಮಂಜುನಾಥ ಬಣದ ಎಲ್ಲ ನಮ್ಮ ರೈತ ಸಂಘದ ಹೋರಾಟಗಾರರ ಮೂಲಕ ನಾವೆಲ್ಲರೂ ಎಚ್ಚರಿಕೆಯನ್ನು ಕೊಡ್ತೇವೆ ಎಂದು ನಾನು ಕೇಳ್ಕೊಳ್ತೇನೆ ನಿಮಗೆಲ್ಲರಿಗೂ.
ಓ ಇದು ಹಿಂಗಾಯ್ತು, ಈ ಜನ ನಮಗೆ ಕೊಡೋದಿಲ್ಲ ಅಂತೇಳಿ ಇರ್ತಕ್ಕಂಥ ರೈತರು ಏನು ಸಾಗುವಳಿ ಮಾಡ್ತಿದ್ರಲ್ಲ, ಅದು ಸರ್ಕಾರ ಭೂಮಿ ಸಾಗುವಳಿ ತಾತ ತಾತ ಮುತ್ತಾತನ ಕಾಲದಲ್ಲಿಂದ ಇದನ್ನ ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿನ ಈಗಿನ ಕಾಲದಲ್ಲಿ ಅದನ್ನ ಖರಾಬು ಇನ್ನೊಂದು ಸರ್ಕಾರ ಅಂತೇಳಿ ಮತ್ತೆ ಅದನ್ನ ಸೇರಿಸಿದ್ದಾರೆ. ಅದ್ರ ಹೆಚ್ಚಿಗಾಗಿ ಈ ಹೋರಾಟ ಇವತ್ತೆಲ್ಲ ಈಗ ನಮ್ಮ ಭೂಮಿಯೊಳಗೆ ಯಾರಾದ್ರೂ ಅಧಿಕಾರಿಗಳಾಗಿರ್ಲಿ ಇಲ್ಲ ಫ್ಯಾಕ್ಟರಿಗಳಾಗಿರ್ಲಿ, ಅವ್ರೇನಾದ್ರೂ ನಮ್ಮ ರೈತರಿಗೆ ಅವ್ರೇನಾದ್ರೂ ಬಿಡಿಸಕ್ಕೆ ಏನಾದ್ರೂ ಒಕ್ಲೆಪ್ಸಕ್ ಬಂದ್ರೆ ಅವ್ರು ನಿಜವಾಗ್ಲೂ ನಮ್ಮ ಪ್ರಾಣ ಹೋದ್ರು ಬಿಡೋದಿಲ್ಲ, ಅವ್ರು ಹಿಂಬಡ ಕಡಿತೀವಿ ಅಲ್ಲಿ. ಯಾಕಂತ ಹೇಳಿದ್ರೆ ಪೂರ್ವ ಕಾಲದಿಂದ ನಾವು ಸಾಗುವಳಿ ಮಾಡಿರ್ತಕ್ಕಂಥ ಜನ ಇವತ್ತು ನಾವು ಬಿಡಕ್ ನಾವು ಬರೋದಿಲ್ಲ. ಅದ್ರ ಹೆಚ್ಚಿಗಾಗಿ ಇವತ್ತು ಈ ಹೋರಾಟ ಕಂಟಿನ್ಯೂ ಆಗಿ ನಮ್ದು ಇರ್ತದೆ. ದಯಮಾಡಿ ಇಂಥದಕ್ಕೆಲ್ಲ ನೀವು ಸಹಕರಿಸಬೇಕು. ಆಮೇಲೆ ಮುಖಂಡರಿಗೆ ನಮಸ್ಕರಿಸಿ ಇಲ್ಲಿ ಆವರಣದಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸಿ, ಒಂದೇನಪ್ಪ ಅಂತ ಹೇಳಿದ್ರೆ, ಈಗಿನ ಸದ್ಯ ವಿಷಯದಲ್ಲಿ ನಮ್ಮ ಹೋರಾಟ ಈ ಭೂಮಿಗಳ ವಿಷಯದಾಗ ಈಗ ಯಾರೇ ಆಗಲಿ ನಾವೇನಾದ್ರೂ ಅನ್ನ ತಿನ್ಬೇಕಂದ್ರೆ ಭೂಮಿ ಬೇಕು. ಆ ಭೂಮಿ ಇಲ್ದಿದ್ರೆ ನಾವು ಫ್ಯಾಕ್ಟ್ರಿ ಒಳಗೆ ಕಬ್ಬಣ ತಿನ್ನಕ್ಕಂತೂ ಬರೋದಿಲ್ಲ. ದಯಮಾಡಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ನಾನು ಕರ್ನಾಟಕದಾಗೆ ಈ ರೀತಿ ಮಾಡ್ಯಾರೇನೋ ಅಂತ ನಾನು ಅನ್ಕೊಂಡಿದ್ದೆ. ಈಗ ನಮ್ಮ ಹುಡುಗರನ್ನ ಕೇಳಿದ್ರೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅವರು, ಸೊಂಡ್ರ ತಾಲೂಕಿನಾಗೆ ಜಾಸ್ತಿ ಆಗಿದೆ ಈ ರೀತಿ ಅನ್ಯಾಯ ಆಗಿದೆ ನಮ್ಮ ರೈತರಿಗೆ ಅಂತ ಹೇಳಿ. ಆದ್ರೆ ನೋಡು, ನಮ್ಮ ರೈತರು ಎಷ್ಟೋ ಸಾವಿರಾರು ಎಕರೆ ಭೂಮಿಗಳು ಇದ್ರೂ ಕೂಡ ಯಾವ್ದಾದ್ರು ಒಂದು ರಾಜಕಾರಣಿಗಳು ಸೇರ್ತಾರಂದ್ರೆ ಬೇಕಾದಷ್ಟು ಜನ ಸೇರ್ತಾರ. ಇವತ್ತು ರೈತರು ರೈತರಿಗಾಗಿ ಸೇರಾರ ಅಂತ ಹೇಳಿದ್ರೆ ನಮ್ಮ ರೈತರು ಇಲ್ಲಿ ಜನನೇ ಬರ್ತಾ ಇಲ್ಲ. ಯಾಕೋ ನಮ್ಮ ಸೊಂಡ್ರ ತಾಲೂಕಿನ ನಮ್ಮ ದುರದೃಷ್ಟ ಇದು. ಯಾಕಂತ ಹೇಳಿದ್ರೆ ದಯಮಾಡಿ ಇಂಥ ಕಾರ್ಯಕ್ರಮಗಳಿಗೆ, ರಾಜಕೀಯ ಇಂಥ ಕಾರ್ಯಕ್ರಮಗಳಿಗೆ ಅವ್ರ ಹೊಲ ಇದ್ರೇನ್ ಬಿಟ್ರೇನೋ, ನಮ್ಮ ರೈತರು ಉಳಿಬೇಕಲ್ಲ ಅನ್ನೋದಕ್ಕೆ ಎಲ್ಲ ಪ್ರತಿಯೊಬ್ಬರು ಮುಂದಾಳತ್ವವಾಗಿ ವಹಿಸ್ಕೊಂಡು ನಾವು ಬರ್ಬೇಕು. ಅದು ಬರ್ತಾ ಇಲ್ಲ ಇಲ್ಲಿ ಜನ. ಅಂದ್ರೆ ಏನಂದ್ರೆ ಇಲ್ಲಿ ನಮ್ಮ ಮೈನಿಂಗ್ನಲ್ಲಿ ಫಸ್ಟ್ ಸಣ್ಣ ಹುಡುಗರಿದ್ದಾಗ ಬುತ್ತಿ ಹಿಡ್ಕೊಂಡು ನಾಲ್ಕಾಣಿ ಎಂಟಾಣಿ ಕೂಲಿಗೆ ದುಡ್ದಿರ್ತಕ್ಕಂಥ ಜನ ಇದ್ದಾರೆ ಇಲ್ಲಿ. ಅದಾದ್ಮೇಲೆ ಕಿಲ್ಲರ್ ಕೆಲ್ಸಕ್ಕೆ ಹೋಗ್ತಾರೆ, ಅದಾದ್ಮೇಲೆ ಡ್ರೈವರ್ ಆಗ್ತಾರೆ. ಹಿಂಗಾಗಿ ಶಾಲೆಗೆ ಹೋಗ್ಲಿಲ್ದಂಗೆ ನಮ್ಮ ಜನರಿಗೆ ಪ್ರಜ್ಞೆನೇ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ವಿದ್ಯೆ ಕಡಿಮೆ ಇರೋದ್ರಿಂದ ನಮ್ಮ ಜನರಿಗೆ ಪ್ರಜ್ಞೆನೇ ಕಡಿಮೆ ಇದೆ. ಹಂಗಾಗಿ ಇಲ್ಲಿ ಜಾನ್ರ ಆಗ್ತಾ ಇಲ್ಲ. ಜಾನ್ರ ಮಾಡ್ಬೇಕಂತ ಹೇಳಿ ಏನಾದ್ರೂ ಇಂಥ ಹೋರಾಟಗಾರರು ಮುಂದೆ ನಿಂತು ಏನಾರ ಮಾಡ್ಬೇಕಂದ್ರೆ ಇದಕ್ಕೆ ಕೋಪರೇಟ್ ಮಾಡ್ತಾ ಇಲ್ಲ. ಈಗ ಏನಾಗೈತಿ ಇಲ್ಲಿ ಅಂತ ಹೇಳಿದ್ರೆ, ನಮ್ಮ ಫ್ಯಾನ್ಗಳಿಗೆ, ಇಲ್ಲಿ ಫ್ಯಾನ್ ಕಂಬಗಳಿಗೆ, ಈ ಜಿಂದಾಲ್ಗೆ, ಇನ್ನ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೆಲ್ಲ ಇವರು ನಮ್ಮ ಬಡ ರೈತರು ಕೆಲವರು ಮಾಡ್ಕೊಂಡ್ರು, ಮಾರ್ಕೊಂಡ್ಬಿಟ್ರು. ಬರೇ ಮೂರ್ ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷಕ್ಕೆ ಮಾರ್ಕೊಂಡ್ರು. ಆಮೇಲೆ ಬರ್ತಾ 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 ಹತ್ತು ಲಕ್ಷ, ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ರು. ಅವಾಗ ಜನರು
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ವಿಷಯ ಅಕ್ರಮ ಸಕ್ರಮ ನಮೂನೆ ಫಾರಂ ಫಿಫ್ಟಿ ಸೆವೆನ್ ವಿಲೇವಾರಿ ಮಾಡಿ ಸಾಗುವಳಿ ಮಾಡುವ ರೈತರಿಗೆ ಪಟ್ಟ ನೀಡುವ ಬಗ್ಗೆ. ಮೇಲ್ಕಾಣಿಸಿಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಡೂರು ತಾಲೂಕಿನಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಫಿಫ್ಟಿ ಸೆವೆನ್ ಅನ್ನು ಫಾರಂನನ್ನು ರೈತರ ಸಲ್ಲಿಸಿರುತ್ತಾರೆ. ಸುಮಾರು ಹದಿಮೂರು ಸಾವಿರ ಅರ್ಜಿಗಳನ್ನು ಸಲ್ಲಿಸಿರುತ್ತಾರೆ. ಆದರೆ ಸರ್ಕಾರ ಆದೇಶದ ಪ್ರಕಾರ ಪಟ್ಟ ಮಂಜೂರಾತಿ ಮಾಡದೆ ತಾವುಗಳು ರೈತರ ಬಗ್ಗೆ ನಿರ್ಲಕ್ಷ ನಿರ್ಲಕ್ಷಿಸುತ್ತೀರಿ. ಈ ಹಿಂದೆ ನಲವತ್ತು ದಿನಗಳ ಕಾಲ ಅನಿರ್ದಿಷ್ಟ ಧರಣಿ ಮಾಡಿರುತ್ತೇವೆ. ಆ ಸಮಯದಲ್ಲಿ ಹಿಂದಿನ ತಹಸೀಲ್ದಾರರಾದ ಗುರುಬಸವರಾಜ್ ಸರ್ ರವರು ಅರ್ಜಿಗಳನ್ನು ವಿಲೇವಾರಿ ಮಾಡಿ ನಮ್ಮ ರೈತರಿಗೆ ಪಟ್ಟವನ್ನು ನೀವು ವಿತರಿಸುತ್ತೇವೆ ಎಂದು ಹೇಳಿ ನಮ್ಮ ಮುಷ್ಕರವನ್ನು ಹಿಂಪಡಿ ಹಿಂಪಡೆದಿದ್ದು ಪಡೆದಿರುತ್ತಾರೆ. ಆದರೂ ಆ ದಿನಾಂಕದಿಂದ ಈ ದಿವಸದವರೆಗೆ ಯಾವುದೇ ಒಂದು ಅರ್ಜಿಯನ್ನು ಕೂಡ ವಿಲೇವಾರಿ ಮಾಡಿರುವುದಿಲ್ಲ. ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ರವರು ಹೇಳಿಕೆ ಪ್ರಕಾರ ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಒಳಗಾಗಿ ರೈತರ ಸಾಗುವಳಿ ಮಾಡುವ ರೈತರಿಗೆ ವರದಿಯನ್ನು ಕಳಿಸಿಕೊಡಲು ಹೇಳಿದರೂ ಸಹ ತಾವುಗಳು ಸಾಗುವಳಿ ಮಾಡುವ ರೈತರಿಗೆ ಜಮೀನುಗಳನ್ನು ಪರಿಶೀಲನೆ ಮಾಡಿರುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ಸಹ ಸಲ್ಲಿಸಿರುವುದಿಲ್ಲ. ನಮ್ಮ ಸಾಗುವಳಿ ಮಾಡುವ ರೈತರು ಹದಿನೈದು ದಿನಗಳ ದಿನಗಳ ಒಳಗಾಗಿ ಪಟ್ಟ ವಿತರಣೆ ಮಾಡಬೇಕೆಂದು, ಪಟ್ಟ ವಿತರಣೆ ಮಾಡದೇ ಇದ್ದಲ್ಲಿ ಆ ನಿರ್ದಿಷ್ಟ ಕಾಲಗಳ ಧರಣಿಯನ್ನು ತಹಸೀಲ್ದಾರ್ ಕಾರ್ಯಾಲಯದ ಮುಂಭಾಗ ನಡೆಸುತ್ತೇವೆಂದು ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ಮನವಿ. ನಮ್ಮ ಸಾಗುವಳಿ ರೈತರಿಗೆ ಹದಿನೈದು ದಿನಗಳ ಒಳಗಾಗಿ ಪಟ್ಟ ವಿತರಿಸಬೇಕೆಂದು ನಮ್ಮೆಲ್ಲ ರೈತರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ ಬಣದಿಂದ ತಮ್ಮ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸರ್ಕಾರ ಜಾರಿ ಮಾಡಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಹದಿನೈದು ಸಾವಿರ ಅರ್ಜಿಗಳು ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ನಮ್ಮ ರೈತರು ಅಕ್ರಮ ಸಕ್ರಮ ಬಿಟ್ಟರೆಂಬ ಒಂದು ಶಬ್ದ ನಮ್ಮ ಭೂಮಿಗೆ ಪಾಣಿ ಆದಿತೇನೋ, ನಮ್ಮ ಭೂಮಿ ಪಟ್ಟ ಸಿಕ್ಕೈತೇನೋ, ನಮ್ಮ ಭೂಮಿಗೆ ಹಕ್ಕುಪತ್ರ ಕೊಟ್ಟರೇನೋ ಅಂತೇಳಿ ಅಕ್ರಮ ಸಕ್ರಮ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಕಂಡ ತಕ್ಷಣ ನಮ್ಮ ರೈತರು ಹಿರಿಯರು ಹಿಗ್ಗಿದ್ರು, ಸಂತೋಷ ಪಟ್ಟರು. ನಾನು ಮುಂದೆ ನೀನು ಮುಂದೆ ಅಂತೇಳಿ ಬಂದು ತಾಲೂಕು ಕಚೇರಿಯ ಆವರಣದಲ್ಲಿ ಸರದಿ ಸಾಲಿನಲ್ಲಿ ನಿಂತುಕೊಂಡು ನಮ್ಮ ರೈತರು ಅರ್ಜಿಗಳನ್ನು ಸಲ್ಲಿಸಿದರು. ಹದಿನೆಂಟು ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಅರ್ಜಿ ಸಹ ವಿಲೇವಾರಿ ಆಗಿಲ್ಲ. ಇವತ್ತು ಆಗಿರ್ತಕ್ಕಂಥ ಅರ್ಜಿಗಳು
ಈ ದಿನ ನಮ್ಮ ಸಂಡೂರು ತಾಲೂಕು ಆಫೀಸ್ ಮುಂದೆ ನಾವು ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಕಾರಣ, ಹದಿನೆಂಟು ಹತ್ತೊಂಬತ್ತರಲ್ಲಿ ಸರ್ಕಾರ ಫಿಫ್ಟಿ ಸೆವೆನ್ ಫಾರಂ ಅರ್ಜಿ ಬಿಟ್ಟಿದ್ದೀವಿ. ಸರ್ಕಾರ ಅನಾಧೀನ ಸರ್ಕಾರ ಭೂಮಿಗೆ ನೀವು ಆನ್ಲೈನ್ ಅಲ್ಲಿ ಹಾಗೂ ಅರ್ಜಿಗಳ ಮೂಲಕ ನಮ್ಮನೆ ಫಾರಂ ಐವತ್ತೇಳು ಫಿಫ್ಟಿ ಸೆವೆನ್ ಫಾರಂ ಹಾಕ್ರಿ ಅಂತಂದು ಹೇಳಿ ಸರ್ಕಾರ ಆದೇಶ ಮಾಡಿದಾಗ ನಮ್ಮ ಎಲ್ಲ ಆತ್ಮೀಯ ರೈತ ಬಡ ರೈತರು ದುಡ್ಡುಗಳು ಕಟ್ಟಿ ಆ ಎಲ್ಲ ಇಡೀ ತಾಲೂಕಿನ ಹನ್ನೊಂದರಲ್ಲಿ ಸಹ ಹನ್ನೆರಡು ಸಾವಿರ ರೈತ ರೈತ ಬಾಂಧವರು ಅರ್ಜಿಗಳನ್ನು ಹಾಕಿದ್ರು. ಅದಾದ ಮೇಲೆ ಅಲ್ಲಿಂದ ನಾಲ್ಕೈದು ವರ್ಷಗಳಿಂದ ಸತತವಾಗಿ ತಾಳ್ಮೆಯಿಂದ ನಮ್ಮೆಲ್ಲ ಬಡ ರೈತರು ಕಾದು ಕುಳಿತಿದ್ರು. ನಮ್ಮ ಭೂಮಿಯಲ್ಲಿ ಕೃಷಿ ಯೋಗ್ಯ ಭೂಮಿಯಾಗಿದೆ. ಮೂರ್ನಾಲ್ಕು ತಲೆಮಾರು ನಮ್ಮ ತಾತ ಮುತ್ತಾತರಿಂದ ಕೃಷಿ ಯೋಗ್ಯ, ಇದರಲ್ಲಿ ಉಳುಮೆ ಮಾಡಿ ಜೀವನ ನಡೆಸಬಹುದಂತ ಮೂರ್ನಾಲ್ಕು ತಲೆಮಾರಿನಿಂದ ಬಂದಂತ ಕೃಷಿ ಯೋಗ್ಯ ಭೂಮಿಯನ್ನು ಮಾಡ್ತಿದ್ದೀವಿ, ನಮಗೆ ಸಾಗುವಳಿ ಪಟ್ಟ ನೀಡ್ತಾರೆ, ಅರ್ಜಿ ಕರ್ತಿದ್ದಾರೆ ಅಂತಂದು ದುಡ್ಡು ಕಟ್ಟು ಅರ್ಜಿಗಳನ್ನು ಹಾಕಿದ್ರೆ ಮಾನ್ಯ ಸರ್ಕಾರದವರು ನಾಟಕೀಯವಾಗಿ ಎಲ್ಲ ರೈತರು ಕೇಳಿದರೆ ನಾವು ಸರ್ವೆ ಮಾಡ್ತೀವಿ, ನಾವು ಆರ್ ಐನ ವಿಲೇಜ್ ಅಕೌಂಟ್ ಕಳಿಸ್ತೀವಿ, ಮಾರ್ಜರ್ ಮಾಡ್ತೀವಿ ಅಂತ ಸುಳ್ಳು ಭರವಸೆಗಳನ್ನು ಹೇಳುತ್ತಾ ಈ ಸರ್ಕಾರದವರು ನಮ್ಮ ಬಡ ರೈತರಿಗೆ ಮಣ್ಣು ಮುಕ್ಕಿಸುವ ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ಆ ಕರಬ್ ಮತ್ತು ಬ ಕರಬ್ ಅಂತ ಎರಡು ಎರಡು ಆದೇಶಗಳನ್ನು ಮಾಡಿ, ಆ ಕರಬ್ ಅಂದ್ರೆ ಅನಾಧೀನ, ಇದಕ್ಕೆ ಸರ್ಕಾರ ಸರ್ಕಾರ ಭೂಮಿಯಲ್ಲಿ ಸರ್ಕಾರ ಜಮೀನು ಅಂತ ಹೇಳಿ ಗುರುತನೆ ಮಾಡಿ ಇಂಥ ಭೂಮಿಗೆ ಸರ್ಕಾರ ತರ ಫಿಕ್ಸ್ ಮಾಡಿ ಇದು ಕೃಷಿ ಯೋಗ್ಯ ಭೂಮಿ ಅಂತ ಅವರೇ ಹೇಳಿ, ಇಂಥ ಭೂಮಿಯಲ್ಲಿ ಕೃಷಿ ಯೋಗ್ಯ ಭೂಮಿ ಆಗಿದ್ದರೆ ಇದಕ್ಕೆ ಮಾಜರ್ ಮಾಡಿ ಸರ್ವೆ ಮಾಡಿ ಎಲ್ಲಾ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕಂತಂದು ಒಂದು ಆದೇಶ ಮಾಡ್ತಾರೆ. ಆದ್ರೆ ಸರ್ಕಾರದವರು ಹಾಗೂ ರಾಜಕೀಯ ವ್ಯಕ್ತಿಗಳು ನಮ್ಮ ಸಂಡೂರು ತಾಲೂಕಿನಲ್ಲಿ ಅರೆ ಮಲೆನಾಡು ಪ್ರದೇಶ ಆಗಿರುವಂತ, ಗುಡ್ಡುನಾಡು ಗುಡ್ಡಗಾಡುಗಳ ಪ್ರದೇಶ ಆಗಿರುವಂತ ನಮ್ಮ ಸಂಡೂರು ಭೂಮಿಯನ್ನು ಖರಾಬು ಬಾ ಖರಾಬ್ ಅಂತ ಸುಳ್ಳು ಹೇಳಿ ಒಂದು ಸರ್ವೆ ನಂಬರ್ನಲ್ಲಿ ಬಾ ಖರಾಬ್ ಅಂದ್ರೆ ಗೈಯಾಳು ಭೂಮಿ, ಇದರಲ್ಲಿ ಗೋಮಾಳ, ಹಳ್ಳ, ಪರಂಪೋಕು, ರಾಳುಗುಡ್ಡ, ಇಚಲ ಭೂಮಿ ಮುಂತಾದ ಹೆಸರಿನಿಂದ ರೈತರಿಗಾದ್ರೆ ಕರೀತಾರೆ. ಆದ್ರೆ ಬಂಡವಾಳಶಾಹಿಗಳು ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಯಾವ ಆದೇಶ ಇಲ್ಲ, ಯಾವ ಕಾರ್ಖಾನೆ ಇಲ್ಲ, ಯಾವುದೇ ಬಾ ಖರಾಬ್ ಇಲ್ಲ, ಯಾವ ಆ ಖರಾಬ್ ಇಲ್ಲ ಅಂತಂದು ಹೇಳಿ ಅವರಿಗಾದ್ರೆ ಆದೇಶ ಮಾಡ್ತೀರಿ. ಮೂರು ಹೊತ್ತು ದೇಶಕ್ಕೆ, ರಾಜ್ಯಕ್ಕೆ ನಮ್ಮ ಅನ್ನ ಕೊಡುವಂತ, ದೇಶಕ್ಕೆ ಬೆನ್ನೆಲುಬಾಗಿರುವಂತ ನಮ್ಮ ರೈತರಿಗೆ ಅನ್ಯಾಯ ಮಾಡ್ತಿರಲ್ರಿ. ರೈತರ ಮೇಲೆ ಬಟ್ ಹೊಟ್ಟೆ ಮೇಲೆ ಬಂಡೆ ಹೊಡಿತೀರಿ ಅಲ್ಲ.